Sir, ನಿಮ್ಮ ಹೆಸರೇನು?
ಹುಲಿರಾಜ.
ಹಾಂ, ಹುಳಿರಾಜ.
ಹುಲಿರಾಜ.
ಯಾವ ಊರಿಂದ ಬಂದಿದ್ದೀರಾ ನೀವು?
ಮಂಚಿಬೆಟ್ಟ.
ಮಂಚಿಬೆಟ್ಟ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಬೀಳುತ್ತೆ ಅದು?
ಇಲ್ಲಿಂದ 110 ಕಿಲೋಮೀಟ್ರ್ ಬರುತ್ತೆ ಸರ್.
110 ಕಿಲೋಮೀಟ್ರು. ಇದು ಒನ್ ವೇನಾ ಟೂ ವೇನಾ ಇದು?
ಒನ್ ವೇಗ.
One way.
Two way ಅಂದರೆ 220 ಕಿಲೋಮೀಟ್ರ್ ಬರುತ್ತೆ.
220 ಕಿಲೋಮೀಟರ್ ಟೋಟಲ್ ಬೀಳುತ್ತೆ ಇದು ಬಂದು ಒಂದು ಕಿತ ಹೋಗೋದಕ್ಕೆ.
ಹ್ಞೂ.
ಸರಿ, ಓಕೆ. ನಿಮಗೇನಾಗಿತ್ತು?
ಕಾಲು ಫುಲ್ಲು ಕೆಳಗಡೆ ಬಜ್ಜಿಡೆ ಹೋಗ್ಬಿಟ್ಟಿತ್ತು ಸರ್.
ಹೆಂಗಾಗಿದ್ದು ಇದು?
Accident, two wheeler accident.
Two wheeler accident ಆಗಿತ್ತಾ ಅದು?
ಹಾಂ,
ಓಕೆ, ಅದು ಆಕ್ಸಿಡೆಂಟ್ ಆಗುವಾಗ ಹೆಂಗಿತ್ತು ಅನ್ನೋದು ಅದು ಸ್ವಲ್ಪ ಫೋಟೋಸ್ ತೋರಿಸಿ. ಅದು
ಇದೆ ಸರ್, ನೋಡ್ಕೊಳ್ಳಿ.
ಈ ರೀತಿಯಾಗಿತ್ತಾ?
ಈ ರೀತಿ.
ಓಕೆ. ಆದ್ಮೇಲೆ ನೀವು ಫಸ್ಟು ಟ್ರೀಟ್ಮೆಂಟು ಏನು ಮಾಡಿಸ್ತೀರಿ?
ಮಾಡಿಸ್ತೆ ಅಂದರೆ ಫಸ್ಟು ಗೌರ್ಮೆಂಟ್ ಹಾಸ್ಪಿಟ್ಲ್ ಒಂದು ಆಪ್ರೇಷನ್, ಮೂರು ಆಪ್ರೇಷನ್ ಮಾಡಿಸಿದ್ರು.
3 ಆಪರೇಷನ್ ಆಗಿದೆ. ಸ್ವಲ್ಪ ಜೋರಾಗಿ ಹೇಳಬೇಕು ನೀವು.
ಮೂರು ಆಪ್ರೇಷನ್ ಆಗಿತ್ತು. ಗೌರ್ಮೆಂಟ್ ಹಾಸ್ಪಿಟ್ಲಾಗ ಮೂರು ಆಪ್ರೇಷನ್ ಆಗಿತ್ತು.
ಓಕೆ.
ಆದರೆ ನಡೆಯೋಕ್ಕಾಯ್ತಲ್ಲ, ಏನು ಮಾಡೋಕ್ಕಾಯ್ತಲ್ಲ, ಕಾಲು ತೆಗಿಯೋ ಪರಿಸ್ಥಿತಿ ಇತ್ತು ಫಸ್ಟು.
ಫಸ್ಟು ನಿಮಗೆ ಕಾಲು ತೆಗಿಬೇಕಂತ ಹೇಳಿದ್ರಾ? ಎಲ್ಲಿಗೆ ಎತ್ತಬೇಕು ಅಂತ ಹೇಳಿದ್ರು ಕಾಲು?
ಹಾಂ, ಹೇಳಿದ್ರು. ಈ ಸೇಪಿಗೆ ಎತ್ತಬೇಕಂತಿದ್ರು.
ಕಂಪ್ಲೀಟ್ ಎತ್ಬಿಡ್ಬೇಕು ಕಾಲು ಅಂತ ಹೇಳಿದ್ರು ನಿಮಗೆ.
ಹಾಂ, ಎತ್ತಬೇಕಂತಿದ್ರು.
ಓಕೆ. ಆಮೇಲೆ ಅದು ಎಲ್ಲಿ ಹೇಳಿದ್ ನಿಮಗೆ?
ಚೆನ್ನೈ.
ಚೆನ್ನೈ.
ಹ್ಞೂ,
ಚೆನ್ನೈಯಲ್ಲಿ ನಿಮಗೆ ಕಾಲು ಎತ್ಬಿಡ್ಬೇಕು ಅಂತ ಹೇಳಿರೋದು.
ಹೇಳಿದರು.
ಓಕೆ. ಆ ಎಕ್ಸ್ರೇಲಿ ಏನ್ ಬಂದಿದೆ?
ಎಕ್ಸ್ರೇಲಿ ಇವಾಗ ಮುಂಚೆ ಇದ್ದಿದ್ದು ಅಷ್ಟು ಇಂಪ್ರೂವ್ಮೆಂಟ್ ಎಲ್ಲ ಏನಿಲ್ಲ, ಎಲ್ಲ ಫುಲ್ ಬೋನ್ ಕ್ರಾಕ್ ಆಗಿತ್ತು. ಇವಾಗ ಒಂದಲ್ಲ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಐತೆ, ಚೆನ್ನಾಗೈತೆ.
ಇವಾಗ ಒಂದೊಳಗೆ ಪರವಾಗಿಲ್ಲ. ಓಕೆ, ನಿಮ್ಮ ಎಕ್ಸ್ರೇ ನೋಡೋಣ ಇರಿ. ನೋಡಿ, ಇದು ಅವರ ಎಕ್ಸ್ರೇ. ಇದು ಕಂಪ್ಲೀಟು ಮೂಳೆ ಒಡೆದೋಗ್ಬಿಟ್ಟೈತೆ ಇದು. ಇದ್ರದ್ದು ಪಿಸುರುಗಳು ಇಲ್ಲೆಲ್ಲ ಇದೆ. ಸೊ ಆಮೇಲೆ ನೋಡಿ, ಇದ್ ಕಡೆ ಇರೋ ಮೂಳೆನೂ ಮುರಿದೋಗ್ಬಿಟ್ಟೈತೆ ಇದು. ಇದ್ರಿಗೆ ಈ ಥರ ಕೆ ವೈರ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಇಲ್ಲಿ ಕೆ ವೈರ್ ಹಾಕಿಲ್ಲ, ಇಲ್ಲಿಂದ ಇದಕ್ಕೆ ಅಟ್ಯಾಚ್ಮೆಂಟ್ ಮಾಡಬೇಕಾಗಿತ್ತು. ಇದನ್ನ ಇಲ್ಲಿ ಕಟ್ ಮಾಡಿ ಮೂಳೆ ತೆಗೆದುಬಿಟ್ಟಿದ್ದಾರೆ. ಇಲ್ಲಿ ಒಂದು ಕೆ ವೈರ್ ಹಾಕಬೇಕಾಗಿತ್ತು. ಸೊ ಡಾಕ್ಟರ್ಸ್ಗೆ ಏನು ಬೆಸ್ಟ್ ಅಂತ ಅನಿಸಿದೆಯೋ ಅದು ಮಾಡಿದ್ದಾರೆ. ಸೊ ಆದಮೇಲೆ ಇದ್ ಕಡೆ ಒಂದು ಕೆ ವೈರ್ ಹಾಕಿದ್ದಾರೆ ನೋಡಿ. ಇದೆಲ್ಲ ಫುಲ್ ಬಜಡಿ ಆಗೋಗ್ಬಿಟ್ಟಿರೋದು. ಇದು ನೋಡಿ, ಇಲ್ಲಿ ಕಂಪ್ಲೀಟ್ ಇದು ಫ್ರ್ಯಾಕ್ಚರ್ ಆಗಿದೆ. ಇದನ್ನ ಮಿಸ್ ಆಗಿದೆ ಇದು ಕೆ ವೈರ್ ಮಾಡುವಾಗ. ಈ ವೈರು ಇದ್ರಿಗೂ ಸೇರಿಸಿ ಹಾಕೋಬಿಟ್ಟಿದ್ರೆ ತುಂಬ ಅಲೈನ್ಮೆಂಟ್ ಚೆನ್ನಾಗಿ ಬರ್ತಾ ಇತ್ತು ಈ ಪಾಯಿಂಟು. ಅದೇ ಇದೂ. ಸೊ ಆದಮೇಲೆ ಇದನ್ನ ನಾನು ಇಲ್ಲಿ ಇಷ್ಟೊಂದು ಗ್ಯಾಪ್ ಇದೆ, ಇಷ್ಟೊಂದು ಉದ್ದ ಇದು ಕೆ ವೈರ್ ಐತೆ. ಸೊ ಇಲ್ಲಿ ಒಂದೈತೆ. ಓಕೆ ಹುಳಿರಾಜ್, ನಿಮಗೆ ಮುಂಚೆ ನಡೆಯೋಕ್ಕಾಗ್ತಾ ಇತ್ತಾ?
ಮುಂಚೆ ನಡೆಯೋಕ್ಕಾಗಲ್ಲ.
ನೀವು ನಮ್ಮ ಹತ್ರ ಬರೋವಾಗ ಯಾವ ರೀತಿ ಬಂದಿದ್ದಿದ್ದು ನೀವು?
ನಾನು ಒಂದು ಸಪೋರ್ಟ್ ನಮ್ಮ ಮನ್ ಬ್ಯಾಲೆನ್ಸ್ ಇಟ್ಕೊಂಡು ಕುಂಟ್ಕೊಂಡು ಬರ್ತಾ ಇದ್ದೆ.
ಬ್ಯಾಲೆನ್ಸ್ ಇಟ್ಕೊಂಡು ಇದ್ ಕಡೆ ಒಬ್ರು ಹತ್ ಕಡೆ ಒಬ್ರು ಏನು ಇಟ್ಕೊಂಡು
ಹಾಂ, ಆ ಕಡೆ ಒಬ್ರು ಇಟ್ಕೊಂಡು ಬ್ಯಾಲೆನ್ಸಾಗಿ ಬರ್ತಾ ಇದ್ದೆ, ಒಂದು ಕಾಲಿಗೆ ಊರ್ಕೊಂಡು.
ಜಂಪ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ರಿ ನೀವು, ಲೆಫ್ಟ್ ಕಾಲ್ ಮೇಲೆ ಪ್ರೆಷರ್ ಹಾಕೊಂಡು.
ಹಾಂ,
ಇವಾಗ
ಇವಾಗ ನನ್ನ ಕಾಲಲ್ಲಿ ಎರಡು ಕಾಲಲ್ಲಿ ನಾನು ನಡೀತೀನಿ, ಆ ರೀತಿ ಐತೆ.
ನೀವೇ ನಡೀತಾ ಇದ್ದೀರಾ. ಇವಾಗ ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ಯಾರು ಡ್ರೈವ್ ಮಾಡಿರೋದು ಅದು?
ನಾನು ಮಾಡಿರೋದು, ನಾವೇ ಡ್ರೈವ್ ಮಾಡಿರೋದು ಟೂ ವೀಲರ್.
ನೀವೇ ಡ್ರೈವ್ ಮಾಡಿರೋದು.
ಲಾಂಗ್ ಡ್ರೈವ್ ಮಾಡೋಕ್ಕಾಗ್ತಾ ಇದೆ.
ಆಗತ್ತೆ.
ಇವಾಗ ಕೆಲ್ಸಕ್ಕೂ ಹೋಗ್ತಾ ಇದ್ದೀರಾ ನೀವು?
ಕೆಲಸಕ್ಕೆ ಹೋಗುತ್ತಾ ಇದ್ದೀನಿ.
ಏನು ಕೆಲಸ ಮಾಡ್ತೀರಾ ನೀವು?
ನಾನು ಬಟ್ಟೆ ಅಂಗಡಿ ಮ್ಯಾನೇಜರ್ ಸರ್.
ಬಟ್ಟೆ ಅಂಗಡಿಯಲ್ಲಿ ನೀವು ಮ್ಯಾನೇಜರು.
ಮ್ಯಾನೇಜರು.
ಓಕೆ, ಅಲ್ಲಿ ವಾಕಿಂಗ್ ಎಲ್ಲ ಮಾಡೋಕ್ಕಾಗ್ತಾ ಇದೆ.
ಹಾಂ, ವಾಕಿಂಗ್ ಮಾಡ್ತೀನಿ.
ಓಕೆ, ಇವಾಗ ನೀವು ಟೂ ವೀಲರ್ ಗೇರ್ ಗಾಡಿ ಓಡಿಸಿರೋದಾ, ನಾರ್ಮಲ್ ಗಾಡಿ ಓಡಿಸಿರೋದಾ, ಸ್ಕೂಟ್ರ್ ಥರ?
ಗೇರ್ ಗಾಡಿ ಸರ್.
ಗೇರ್ ಗಾಡಿ.
ಗೇರ್ ಗಾಡಿ.
ಓಕೆ, ಇವಾಗ ನಿಮಗೆ ಮುಂಚಕ್ಕೆ ಇವಾಗ ಹೆಂಗಿದೆ?
ಮುಂಚೆಗಂದ್ರೆ ಮುಂಚೆಗೆ ಸ್ಕೂಟಿ ಕೂಡ ಓಡ್ಸಕ್ ಆಯ್ತಲ್ಲ, ಆ ಪರಿಸ್ಥಿತಿ ಆಗಿದೆ ಅದು.
ಹಾಂ ಹಾಂ.
ಇವಾಗ ಗೇರ್ ಗಾಡಿನೇ ಓಡಿಸ್ತಾ ಇದ್ದೀನಿ.
ಓಕೆ, ತೂಕ ಬಿಟ್ಟು ನಿಂತ್ಕೊಂಡ್ರೆ ನೋವುತ್ತಾ?
ನೋವಾಗಲ್ಲ, ನೋವಿಲ್ಲ.
ನೋವಾಗ್ತಾ ಇಲ್ಲ. ಕಾಲ್ ಮೂವ್ಮೆಂಟ್ ಮಾಡುವಾಗ
ಕಾಲ್ ಮೂವ್ಮೆಂಟ್ ಮಾಡುವಾಗ ನೋವು ಆಯ್ತಲ್ಲ, ಅದೇನು ಜಾಸ್ತಿ ತೂಕ ಏನನ್ನು ತೂಕಿದ್ರೆ ನೋವು ಅಷ್ಟೇ.
ಏನಾದರೂ ವೆಯ್ಟ್ ಎತ್ತಿದ್ರೆ ಅವಾಗ
ಸಿಂಪಲ್ ಆಗಿ ಫುಲ್ ವೆಯ್ಟ್ ಎತ್ತಿದ್ರೆ ಒಂದು 70-80 kg ಈ ಥರ ಎತ್ತಿದ್ರೆ ವೆಯ್ಟು, ಆ ಥರ ಎತ್ತಿದ್ರೆ ವೆಯ್ಟು
70-80 kg ವೆಯ್ಟು ಆವಾಗ ಪೈನು.
ಆವಾಗ ಪೈನ್ ಆಗತ್ತೆ.
ಎಷ್ಟು ಪರ್ಸೆಂಟ್ ಪೈನ್ ಬರುತ್ತೆ ಆವಾಗಲೂ?
ಆವಾಗಲೂ ಅಂದರೆ ಒಂದು 50-60% ಅಷ್ಟೇ ಪೈನ್ ಅಂದರೆ.
ಪೈನ್ ಅಂದರೆ ಅಷ್ಟು ಹೆವಿ ಏನಿಲ್ಲ, ಒಂದು 50-60%.
ಹೆವಿ ಎಲ್ಲ ಇಲ್ಲ, ನಾರ್ಮಲ್ ಆಗ 40-50 ಈ ಥರ ಇಷ್ಟು kg ಎತ್ಕೊಂಡ್ರೆ ನಾರ್ಮಲ್ ಎತ್ಕೊಂಡು ಹೋಗ್ತೀನಿ, ನೋವೆಲ್ಲ ಏನಿರಲ್ಲ.
40-50 kg ಎತ್ತಕ್ಕಾಗ್ತಾ ಇದೆಯಾ ನಿಮಗೆ?
ಹಾಂ, ಎತ್ತೀನಿ, ಆರಾಮಾಗಿ ಎತ್ತೀನಿ, ಇವಾಗ ಎತ್ತೀನಿ.
ಓಕೆ, 45-50 kg
ಹಾಂ, 50 kg ಆರಾಮಾಗಿ ನಾನೇ ಎತ್ಕೊಂಡು ಹೋಗಿ ಹಾಕ್ತಾ ಇದ್ದೀನಿ.
ನೋವು
ನೋವು ಅದ್ರಾಗ ಏನು ನೋವಾಗಲ್ಲ, ನೋವೇನಾಗಲ್ಲ,
ನೋವು ಏನೂ ಆಗಲ್ಲ. ಓಕೆ, ಇವಾಗ ನಾನು ಇದು ವಿಡಿಯೋ ಮಾಡ್ತಾ ಇರೋದು ನನಗೇನೆ ಶಾಕಿಂಗ್ ಇದೆ. ಇದು ನೀವು ಇವಾಗ ಹೇಳ್ತಾ ಇರೋದು ನನಗೆ.
ನಾನೇ ಎತ್ಕೊಂಡು ಹೋಗಿ ಹಾಕ್ತಾ ಇದ್ದೀನಿ, ಅದೆಲ್ಲ ಏನಿಲ್ಲ.
ಏನು ಪರವಾಗಿಲ್ಲ,
ಏನೋ ಜಾಸ್ತಿ ವೆಯ್ಟ್ ತೂಕಿ ಮಡಗಿದ್ರೆ ಪ್ರೆಷರ್ ಕುಳಿತಂದ್ರೆ ಮಾತ್ರ ನೋವು ಅಷ್ಟೇ, ಇಲ್ಲಾಂದ್ರೆ ಏನಿಲ್ಲ.
ಇಲ್ದಿರ ಇದ್ರೆ ಏನಿಲ್ಲ. ಓಕೆ, ನನ್ನ ಹತ್ರ ಬರುವಾಗ ಅದು ಗ್ಯೂ ಬರ್ತಾ ಇತ್ತಲ್ಲ ನಿಮಗೆ, ಡ್ರೆಸ್ಸಿಂಗ್ ಮಾಡೋದಕ್ಕೆ ನಾನು ಓಪನ್ ಬಿಟ್ಟಿದ್ದೆ ಅದು.
ಹಾಂ, ಗೊತ್ತಿದೆ.
ಇವಾಗ ಫುಲ್ ಪ್ಯಾಕ್ ಮಾಡಿದ್ರೇನು ನಿಮ್ಗೆ ಗ್ಯೂ ಬರ್ತಾ ಇಲ್ಲ, ಆಲ್ಮೋಸ್ಟ್ ನಿಮ್ಮದು ಡ್ರೆಸ್ಸಿಂಗ್ ಎಲ್ಲ.
ಇವಾಗ ನೀರು ಹಾಕಿದ್ದೀನಿ, ನೀರು ಯೂಸ್ ಮಾಡ್ತಾ ಇದ್ದೀನಿ ಕಾಲ್ಕ.
ಹ್ಞೂ ಹ್ಞೂ
ಇವಾಗ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ.
ಇವಾಗ ಓಕೆ.
ಅದೊಂದು ಧೈರ್ಯ ಐತೆ, ನೀರು ಆಗಲ್ಲ, ಏನು ಗಿಡ ಹಿಡಿಯಲ್ಲ.
ಹಾಂ ಹಾಂ ಹಾಂ. ಮುಂಚೆ ಗೀ ಹಿಡಿತಾ ಇತ್ತು, ಅದು ಸುರಿತಾ ಇತ್ತು ಒಂಥರ. ಕಟ್ ಹಾಕಿದ್ರೇನು ನಾವು ಅದ್ರ ಮೇಲೇನೆ ಒಂಥರ ಗ್ಯೂ ಥರ ಅಲ್ಲಿ ಕಟ್ಕೊಬಿಡ್ತಾ ಇತ್ತು ಅದು.
ಹಾಂ, ಫುಲ್ ಆಗ್ಬಿಡೋದು.
ಆದಮೇಲೆ ಡ್ರೆಸ್ಸಿಂಗ್ಗೆ ಅಲ್ಲಿ ಗ್ಯಾಪ್ ಬಿಟ್ಟು ಅದು ಮಾಡಿ ಇವಾಗ ಗ್ಯೂನು ನಿಲ್ಲಿಸಿ ಡ್ರೆಸ್ಸಿಂಗ್ ಮಾಡಿ ಈ ಲೆವೆಲ್ ಟ್ರೀಟ್ಮೆಂಟ್ ತಗೊಂಡು ಬಂದಿದ್ದೀವಿ.
ಹೌದು.
ನಿಮಗೆ ಯಾರು ಹೇಳಿದ್ರು ನಮ್ಮ ಅಡ್ರೆಸ್ಸು?
ಅಡ್ರೆಸ್ ಅಂದರೆ ಫಸ್ಟು ಈ ಥರ ಬಾಳ್ತೊಟ್ಟಿನೆಲ್ಲ ಹೋಗಿ ಹಾಕ ಬಂದ್ರಿ ಕಟ್ಟು, ಈ ಥರ ಹೋಗ್ರಿ ಅಂತ ಹೇಳಿದ್ರು.
ಹಾಂ ಹಾಂ. ಓ, ನಮ್ಮ ಸ್ವಂತ ಊರು ತಮಿಳ್ನಾಡು ಅಲ್ಲಿ ನೀವು.
ಅದಕ್ಕೆ ಹಾಂ, ತಮಿಳ್ನಾಡಲ್ಲೇ ಬಾಳ್ತೊಟ್ಟಿನಲ್ಲಿ ಅಲ್ಲಿ ಹೋಗಿ ಕೇಳಿದ ಮ್ಯಾಗೆ ಈ ಥರ ನಾನು ಕಾಲಿರೋ ಪರಿಸ್ಥಿತಿ ನೋಡ್ಬಿಟ್ಟು ಇಲ್ಲಿ ನಾವು ಮಾಡಲ್ಲ, ನಾವು ನಮ್ಮ ಮಕ್ಕಳು ಮಾಡ್ತಾರೆ, ಆನೆಕಲ್ಲಾಗೈತೆ, ಅವರೇ ಸ್ಪೆಷಲಿಸ್ಟ್ ಈ ಥರ ಅಂದರು.
ಹಾಂ ಹಾಂ ಹಾಂ.
ಅಲ್ಲಿಂದ ಆಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದಿದ್ದು.
ಓಕೆ, ನೀವು ಫಸ್ಟು ನಮ್ಮ ಡ್ಯಾಡಿ ಹತ್ರ ಹೋಗಿದ್ದೀರಾ, ಅಲ್ಲೋಗಿ ಒಂದು ಬ್ಯಾಂಡೇಡ್ ಮಾಡಿಸಿದ್ದೀರಾ, ಅವರು ನನ್ನ ಹತ್ರ ರೆಫರ್ ಮಾಡಿದ್ದಾರೆ.
ಹಾಂ ಹಾಂ, ನಿಮ್ಮ ಹತ್ರ ರೆಫರ್ ಮಾಡ್ತಾರೆ.
ಆದಮೇಲೆ ನೀವು ಇಲ್ಲಿ ಕಂಪ್ಲೀಟು.
ಹಾಂ, ಕಂಪ್ಲೀಟೆಡ್ ಆಗಿ ಇಲ್ಲಿ ಗಂಟ ಮಾಡಿದ್ದೀನಿ.
ಓಕೆ, ಪ್ರತಿಯೊಂದು ಎಕ್ಸ್ರೇಲೇನು ಇಂಪ್ರೂವ್ಮೆಂಟ್ ನಿಮಗೆ ಕಾಣ್ತಾ ಇತ್ತಾ?
ಕಾಣ್ತಾ ಇತ್ತು.
ಓಕೆ ಓಕೆ, ನಮ್ಮ ಟ್ರೀಟ್ಮೆಂಟ್ ನಿಮಗೆ ಹೆಂಗನ್ನಿಸ್ತು?
ನನಗೆ ಬೆಟರ್ ಅನ್ಸತ್ತೆ.
ಆಪರೇಷನ್ಗಿಂತ ಬೆಸ್ಟು.
ನಿಜವಾಗ್ಲೂ ಬೆಟರ್. ಆಪರೇಷನ್ ನೋಡ ಇದು ಬೆಟರ್ ಅನ್ಸತ್ತೆ. ಇವಾಗ ನಾವು ಆಪರೇಷನ್ ಮಾಡ್ಬೇಕಂದ್ರೆ ಅದಕ್ಕೆ ಅದನ್ನ ಕುಯ್ ಇದನ್ನ ಕುಯ್ ಅಂತ ಫುಲ್ಲಾಗಿ ಡ್ಯಾಮೇಜ್ ಮಾಡಾಕ್ತಾರೆ, ಇರೋದನ್ನು ಡ್ಯಾಮೇಜ್ ಮಾಡ್ತಾರೆ.
ಹಾಂ ಹಾಂ
ಇವಾಗ ನಾನು ಏನು ಆಪರೇಷನ್ ಇಲ್ಲ ಏನಿಲ್ಲ, ಕಟ್ಟು ಒಂದೇ ಕಟ್ಟು ಬೇರೆ ಕಟ್ಟಾಗಿಂದ ಅದು ನೀವು ಮಾಡೋ ರೀತಿಯಾಗಿ ಇವಾಗ ನನ್ಗೆ ಇಷ್ಟ ತನಕ ನನ್ನ ಕಾಲ ನಾನು ನಿಲ್ತೀನಿ, ಏನ್ ಬೇಕಾದ್ರೆ ಮಾಡ್ಬೋದು, ಆ ಥರ ಚೆನ್ನಾಗಿದೆ.
ಹಾಂ ಆಪರೇಷನ್ ಮಾಡಿ ಅವ್ರ ಕಾಲೇ ರಿಮೂವ್ ಮಾಡ್ಬೇಕಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆಪರೇಷನ್ ಮಾಡಿ ಅಂದ್ರೆ ಅವರು ಸೇಫ್ಟಿ ಅವ್ರು ನೋಡಿದ್ರು ಹೊರತು ನಮ್ಮ ಬಾಲ ನೋಡಿಲ್ಲ. ಇವಾಗ ನಾನು ಬಾಲ ನೋಡ್ ಹುಡ್ಕೊಂಡು ಬಂದಿಲ್ಲಿ ಚೆನ್ನಾಗಿದೆ.
Okay, thank you.
ಹಾ, welcome sir.